ಹೆಂಗಾಗುತ್ತೆ?
ಅದು ಪೂರ್ತಿ ಜಯ ಅಂತ ನಾನು ಹೇಳಿಲ್ಲ. ನಾನು ಒಂದು ಹಂತದ ಜಯ ಆಗಿದೆ. ಮತ್ತೆ ಇಲ್ಲಿಗೆ ನಮ್ಮ ಹೋರಾಟ ಏನು ನಿಲ್ಲಲ್ಲ, ಇನ್ನಷ್ಟು ಹೋರಾಟವನ್ನ ಮಾಡ್ತೀರಿ. ರೈತರಿಗೆ ಇಲ್ಲಿ ಮುಖ್ಯ ಇರುವಂಥದ್ದು ಮೂಡ ಹಗರಣಕ್ಕೂ ವಕ್ಫ್ ಬೋರ್ಡ್ಗೂ ಡಿಫ್ರೆಂಟ್ ಇದೆ. ಇಲ್ಲಿ ವಕ್ಫ್ ಬೋರ್ಡಲ್ಲಿ ರೈತರಿಗೆ ಇನ್ನು ಮುಂದೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಅವರಿಗೆ ನೋಟಿಸ್ ಕೊಡಬಾರ್ದು, ಅವರ ಜಮೀನನ್ನ ಕಬಳಿಕೆ ಮಾಡಬಾರ್ದು. ಈ ದೃಷ್ಟಿಯಿಂದ ಇದು ನಮ್ಮ ಹೋರಾಟ ಫಲಪ್ರದ ಆಗಿದೆ. ಮುಂದೆ ಆ ಕಾನೂನನ್ನ ಬದಲಾವಣೆ ಮಾಡಬೇಕು. ಈಗೇನ್ ಕೇಂದ್ರ ಸರ್ಕಾರ ಕಾನೂನನ್ನ ಬದಲೇ ಮಾಡಕ್ ಹೊರಟಿದೆ, ಆ ಕಾನೂನಾದ್ರೆ ಇದೆಲ್ಲನೂ ಕೂಡ ಬಿದ್ದೋಗ್ತೈತೆ. ಅಲ್ಲಿವರೆಗೂ ನಮ್ಮ ಹೋರಾಟವನ್ನ ಮುಂದುವರಿಸ್ತೀರಿ. ಇನ್ಯಾವುದೇ ರೈತರಿಗೂ ನೋಟಿಸ್ ಬರ್ದಂಗೆ ನಮ್ಮ ಹೋರಾಟವನ್ನ ಕಂಟಿನ್ಯೂ ಮಾಡ್ತೀರಿ.
ನಿಮ್ಮ ಹತ್ರ ಮೂರು ದೊಡ್ಡ ಇಶ್ಯೂ ಇತ್ತು ಸರ್. ಅಬಕಾರಿದೊಂದಿತ್ತು, ವಕ್ಫ್ ವಿವಾದ ಒಂದಿತ್ತು, ಆರೋಗ್ಯ ಇಲಾಖೆ ಒಂದಿತ್ತು. ಒಬ್ಬ ಮಿನಿಸ್ಟರ್ ರಾಜೀನಾಮೆ ಕೊಡ್ಸಕ್ಕಾಗ್ಲಿಲ್ಲ. ಮತ್ತೆ ಯಶಸ್ವಿ ಹೆಂಗಾಯ್ತು ಈ ಅಧಿವೇಶನದಲ್ಲಿ? ನೀವ್ ಹೆಂಗ್ ಯಶಸ್ವಿ ಆದ್ರಿ? ಈಚೆ ಕಡೆ ಹೇಳಿದ್ರಿ ರಾಜೀನಾಮೆ ಕೊಡ್ಲೇಬೇಕು ಅಂತ ಎಲ್ಲ ಸಚಿವರು. ಅಬಕಾರಿ ವಿಚಾರದಲ್ಲಿ ಏನ್ ಹೇಳಿದ್ರಿ? ವಕ್ಫ್ ವಿಚಾರದಲ್ಲಿ ನಿಮ್ದೇ ದಾಖಲಾತಿಗಳನ್ನು ರಿಲೀಸ್ ಮಾಡಿದ್ರು, ನಿಮ್ದೇ ಸರ್ಕಾರದವ್ರು ನೋಟಿಸ್ ಕೊಟ್ಟಿದ್ರು ಅಂತ ಹೇಳಿದ್ರು. ನೀವು ಅಷ್ಟು ದೊಡ್ಡ ಮಟ್ಟದಲ್ಲಿ ಮಾತಾಡಕ್ಕಾಗ್ಲಿಲ್ಲ. ಆರೋಗ್ಯ ಸಚಿವರು ಸದನ ಮುಂದೆ ಈಗ ಹೊರಗಡೆ ಏನ್ ಹೇಳಿದ್ರು ಅದೇ ಸದನ ಮೂರ್ ಕೇಳ್ಬಿಡ್ತೀನಿ.
ಒಂದೊಂದೇ ಒಂದೊಂದೇ ಒಂದೊಂದು ಮುಗಿಸು, ಒಂದೊಂದು ಮುಗಿಸು. ಅಲ್ಲಲ್ಲ, ಒಂದು ಕೇಳು, ಅದಾದ್ಮೇಲೆ ಹೇಳ್ತೀನಿ, ಅನ್ ಕೇಳು, ಕನ್ಫ್ಯೂಸ್ ಮಾಡ್ಕೊಂಬೇಡ ತಿರ್ಗಾ.
ಆರೋಗ್ಯ ಮಂತ್ರಿ
ಈಗ ವಕ್ಫ್ ಬೋರ್ಡ್ ಹೇಳಿದ್ದಾರೆ, ನಮ್ಮ ಕಾಲದಲ್ಲೂ ನೋಟಿಸ್ ಕೊಟ್ಟಿದ್ದಾರೆ ಅಂತ. ನಾನು ಅಧಿವೇಶನದಲ್ಲೂ ಹೇಳಿದ್ದೀನಿ. ನೋಟಿಸ್ ಯಾಕೆ ಕೊಟ್ರು? ನೀವು ಮಾಡಿದ ಕಾನೂನಿನಿಂದ ನೋಟಿಸ್ ಕೊಟ್ರು. ಯಾರೇ ಇದ್ರೂ ಕೊಡಬೇಕು. ಈಗ ಯಾವ ಕೇಂದ್ರ ಸರ್ಕಾರ ಒಂದು ಕಾನೂನು ತಂದ್ಬಿಟ್ರೆ ರಾಜ್ಯ ಸರ್ಕಾರ ಫಾಲೋ ಮಾಡಬೇಕು. ರಾಜ್ಯ ಸರ್ಕಾರ ಒಂದು ಕಾನೂನು ತಂದ್ಮೇಲೆ ಅದನ್ನ ಯಾವುದೇ ಸರ್ಕಾರ ಇದ್ರೂ ಕಾನೂನನ್ನ ಪಾಲನೆ ಮಾಡಬೇಕು. ಅದರಿಂದ ಕೊಟ್ಟಿದ್ದಾರೆ. ಆದ್ರೆ ಇವ್ರ ತರ ವಕ್ಫ್ ಬೋರ್ಡ್ ಮಿನಿಸ್ಟರ್ ಹೋಗಿ ಎಲ್ಲಾ ಜಿಲ್ಲೆಯಲ್ಲಿ ಹೋಗಿ ಮೀಟಿಂಗ್ ಮಾಡಿ ಇಮಿಡಿಯೇಟ್ ಆಗಿ ಬದಲಾವಣೆ ಮಾಡಿ ಅಂತ ನಮ್ಮ ಸರ್ಕಾರದಲ್ಲಿ ಯಾವ ವಕ್ಫ್ ಬೋರ್ಡ್ ಮಿನಿಸ್ಟ್ರೂ ಕೂಡ ಸಭೆನೇ ಮಾಡಿಲ್ಲ, ಎಲ್ಲೂ ಯಾವ ಜಿಲ್ಲೆಯಲ್ಲೂ ಹೋಗಿ. ಅಧಿಕಾರಿಗಳು ನಾರ್ಮಲ್ ಪ್ರೊಸೆಸ್ ಅಲ್ಲಿ ಕೊಟ್ಟಿದ್ದಾರೆ. ನಾವು ಯಾರಿಗೂ ಬಲಾತ್ಕಾರ ಮಾಡಲೇ ಇಲ್ಲ. ಅದಕ್ಕೆ ಅದು ಇಶ್ಯೂನೇ ಆಗ್ಲಿಲ್ಲ. ಈಗ ಯಾಕೆ ಇಶ್ಯೂ ಆಯ್ತು? ಹೋಗಿ ಕಬಳಿಕೆ ಮಾಡಕ್ ಹೋದ್ರು ಇಶ್ಯೂ ಆಯ್ತು. ಅದರಿಂದ ಈ ಕಾನೂನು ಮಾಡಿದವರು ಕಾಂಗ್ರೆಸ್ ಅವರು. ಏನೇನು ವಕ್ಫ್ ಬೋರ್ಡ್ ಕಾನೂನನ್ನ ಬದಲಾವಣೆ ಮಾಡಿಕೊಟ್ಟಿದ್ದಾರೆ 3-4 ಬಾರಿ, ಆ ಟೈಮಲ್ಲಿ ಪೂರ್ತಿ ಕಾಂಗ್ರೆಸ್ ಅವರು ಇದ್ದಿದ್ದು. ನಮ್ಮ ಕಾಲದಲ್ಲಿ ಯಾವುದೇ ರೀತಿ ವಕ್ಫ್ ಬೋರ್ಡ್ಗೆ ಫೇವರ್ ಆಗುವಂತ ಯಾವುದೇ ಕಾನೂನನ್ನ ನಾವು ಮಾಡಿಲ್ಲ, ಮಾಡೋದು ಇಲ್ಲ. ಎರಡನೇದು ಕೇಳೀಗ.
ಬಾಣಂತಿರ ವಿಚಾರ ಸರ್. ನೀವು ಹೊರಗಡೆ ಹೇಳಿದ್ರಿ ಇದು ಸರ್ಕಾರದ ವೈಫಲ್ಯ, ದಿನೇಶ್ ಗುಂಡೂರಾವ್ ರಾಜೀನಾಮೆ ಕೊಡ್ಬೇಕು ಅಂತ. ಅದು ನ್ಯಾಯಾಂಗ ತನಿಖೆ ಸರ್. ನ್ಯಾಯಾಂಗ ತನಿಖೆ ಎಷ್ಟು ಬೇಗ ಬರುತ್ತೆ, ಏನಾಗುತ್ತೆ ಅನ್ನೋದು ನಿಮಗೂ ಗೊತ್ತು ಸರ್. ನ್ಯಾಯಾಂಗ ತನಿಖೆ ತೃಪ್ತಿ ಪಟ್ಕೊಂಡ್ ಬಂದ್ರಲ್ಲ, ಅದಕ್ಕೆ ಹೇಳ್ತಾ ಇದೀನಿ. ಮತ್ತೆ ರಾಜ್ಯದ ಜನರ ಪರವಾಗಿ ಹಿಂಗ್ ಧ್ವನಿ ಎತ್ತಂಗಾಯ್ತು. ನ್ಯಾಯಾಂಗ ತನಿಖೆಗೆ ಉತ್ತರ ಎಲ್ಲಿ ಸಿಗುತ್ತೆ?
ಈ ವಿಚಾರದಲ್ಲಿ ರಾಜೀನಾಮೆಯನ್ನು ಪಡಿಬಹುದು ಸರ್.
ನ್ಯಾಯ ಎಲ್ಲಿ ಸಿಗುತ್ತೆ?
ಸಚಿವರ ರಾಜೀನಾಮೆಗೆ ಆಗ್ರಹನೂ ಮಾಡಿ.
ಈಗ ನ್ಯಾಯಾಂಗ ತನಿಖೆಯನ್ನ ಮಾಡೋಕ್ಕೆ ಸರ್ಕಾರ ಒಪ್ಪಿದೆ. ನಾನು ನ್ಯಾಯಾಂಗ ತನಿಖೆನೂ ಕೇಳಿದ್ದೆ, ರಾಜೀನಾಮೆನೂ ಕೇಳಿದ್ದೀನಿ. ಈಗ ನ್ಯಾಯಾಂಗ ತನಿಖೆ ಒಪ್ಕೊಂಡಿದ್ದಾರೆ, ರಾಜೀನಾಮೆ ಹಂಗೆ ಕಂಟಿನ್ಯೂ ಆಗ್ತತೆ. ಇವತ್ತು ನಾನು ರಾಜೀನಾಮೆ ಕೇಳ್ತಾ ಇದ್ದೀನಿ, ಮುಂದೆನೂ ರಾಜೀನಾಮೆಯನ್ನ ಕೇಳ್ತೀನಿ. ಅದು ನಿಲ್ಲಲ್ಲ, ಅದು ಹೋರಾಟ ನಡೀತತೆ. ಈಗಾಗಲೇ ಒಂದು ವಿಕೆಟ್ ಬಿದ್ದಿದೆಯಲ್ಲ, ವಾಲ್ಮೀಕಿ ಹಗರಣದಲ್ಲಿ ಒಂದು ವಿಕೆಟ್ ಬಿದ್ದಿದೆ. ಈಗ ಎರಡನೇ ವಿಕೆಟ್ ಮುಖ್ಯಮಂತ್ರಿದೇ ಬೀಳೋದು ಇದೆ. ಅದಕ್ಕೋಸ್ಕರ ಕಾಯ್ಬೇಕು ಒಂದು ಸ್ವಲ್ಪ ದಿನ ಅಷ್ಟೆ.
ಅಬ್ಕಾರಿ ವಿಚಾರದಲ್ಲಿ ಮೋದಿ ಅವರೇ ಪ್ರಸ್ತಾಪ ಮಾಡಿದ್ರು ಸರ್. ನರೇಂದ್ರ ಮೋದಿ ಅವರು ಪ್ರಸ್ತಾಪ ಮಾಡಿರೋ ವಿಚಾರವನ್ನು ಬಿಟ್ಬಿಟ್ರಲ್ಲ ಸರ್ಕಾರದವರು.
ಈಗ ನೋಡಿ, 10 ದಿನ ವಿಧಾನಸಭೆ ನಡಿಬೇಕಾಯ್ತು. 5 ದಿನ ನಡೆದಾಗ ನಮ್ಮ ಪಾರ್ಟಿಯಲ್ಲಿ ತೀರ್ಮಾನ ಮಾಡಿದ್ದು ಮೊದಲು ವಕ್ಫ್ ಬೋರ್ಡು, ಆಮೇಲೆ ಬಾಣಂತಿಯರ್ದು, ಅದಾದ್ಮೇಲೆ ಅಭಿವೃದ್ಧಿ, ಇನ್ನೊಂದು ಅಬ್ಕಾರಿದು ಹೋಗ್ಬೇಕು ಅಂತ ಇದ್ರಿ. ನಾವು ನಾರ್ಮಲ್ ಆಗಿ 10 ದಿನ ನಡೆದಿದ್ರೆ ಇದೆಲ್ಲನೂ ಆರಾಮ್ಸೆ ಬರೋದು. ಏನ್ ಮಾಡೋದು, ದುರಾದೃಷ್ಟ ನಮ್ಮ ನಾಯಕರಾದಂಥ ಎಸ್.ಎಂ. ಕೃಷ್ಣ ಅವ್ರು ತೀರೋಗಿ ಅದು 2 ದಿನ ಸದನ ನಡೀಲ್ಲ. ಕನ್ನಡ ಸಾಹಿತ್ಯ ಪರಿಷತ್ತದು ಅದು ಒಂದು ಆಗಿದ್ದರಿಂದ ಅದನ್ನು ಆಗ್ಲಿಲ್ಲ. ಅದರಿಂದ ಇದೇನು ಇಲ್ಲಿಗೆ ಬಿಡಲ್ಲ, ಇದನ್ನ ಮುಂದುವರಿಸ್ತೀವಿ ನಾವು.